ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ತಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರು ರಚಿಸಿರುವ ಹರಿಭಕ್ತಿ ಸಾರದ ಎಪ್ಪತ್ತ ಒಂದನೆಯ ಪದ್ಯ. ಪಂಟಿಸಿದ ಮದ ಮುಖರು ಕೆಲ ಕೆಲರುಂಟು ರಿಪುಗಳು ದಂಟಿಸುತ ಬಲು ಕಂಟಕದಿ ಕಾಡುವರು ಕಾಯೈ ಕಲುಷ ಸಂಹಾರ. ಬಂಟನಲ್ಲದೆ ನಾನು ದೀನರ ನಂಟನಲ್ಲವೇ ನೀನು ನಿನ್ನೊಳಗುಂಟೆ ನಿರ್ದಯ ನೋಡಿ ರಕ್ಷಿಸು ನಮ್ಮ ನನವರತ. ಕನಕದಾಸರು ಈ ಪದ್ಯದಲ್ಲಿ ನಮ್ಮನ್ನ ನಿರಂತರ ಕಾಡುವ ಅಂತರಂಗದ ವೈರಿಗಳ ಬಗ್ಗೆ ಮತ್ತಷ್ಟು ಮತ್ತಷ್ಟು ಎಚ್ಚರಿಕೆಯನ್ನು ಕೊಡುತ್ತಾ, ಆದರೆ ಅದನ್ನು ಕಳೆದುಕೊಳ್ಳುವುದು ಏನು ಕಷ್ಟ ಅಲ್ಲ. ಯಾವಾಗ ಹರಿಯೇ ನಮಗೆ ನೆಂಟನಾದಾಗ, ಭಕ್ತರೇ ನಮ್ಮ ಬಂಧು ಬಳಗವಾದಾಗ ಎಲ್ಲವೂ ಕೂಡ ಸಾಧ್ಯ ಇದೆ ಅನ್ನುವ ಧೈರ್ಯವನ್ನು ತುಂಬುತ್ತಾ, ಅಸಹಾಯಕತೆಯನ್ನು ತೋಡಿಕೊಳ್ಳುತ್ತಲೇ ನೀನೊಬ್ಬ ಸಹಾಯಕ ನಿದ್ದಿ ಎನ್ನುವ ಸಮಾಧಾನವನ್ನೂ ತಂದುಕೊಳ್ತಾರೆ. ಪಂಟಿಸಿದ ಮದ ಮುಖರು, ಪಂಟಿಸುವುದು ಅಂದ್ರೆ ಆಕ್ರಮಣ ಮಾಡಿರುವ, ಪಂಟಿಸುವುದು ಆಕ್ರಮಣ ಮಾಡುವಂತಹ ಮದ, ಮತ್ಸರ, ಕಾಮ, ಕ್ರೋಧ, ಲೋಭ, ಮೋಹ ಈ ಎಲ್ಲ ಅಣ್ಣ ತಮ್ಮಂದಿರು ಒಳಗಿನಿಂದಲೇ ಸೇರಿಕೊಂಡು ಕೆಲ ಕೆಲರುಂಟು. ಅದರಲ್ಲಿ ಮದದಲ್ಲಿ ಮತ್ತೆ ನೂರಾರು ತರದ ಮದ, ವಿದ್ಯಾಮದ, ರೂಪಮದ, ಧನಮದ, ಜನಮದ, ಬಲಮದ, ದೇಹಮದ, ಈ ಅನಂತ ಮದಗಳಲ್ಲಿ ಯಾವುದೂ ಕೂಡ ಸಹಜವಾಗಿ ಮನುಷ್ಯನನ್ನ ಉನ್ನತಿಗೆ ಏರಿಸಿಕೊಳ್ಳುವಂತಹದ್ದೋ ಅಥವಾ ಇರುತ್ತೆ ಅದರ ಪಾಡಿಗೆ ಅಂತನ್ನುವ ಹಾಗೆ ನಿರ್ಲಕ್ಷಿಸಬಹುದಾದದ್ದು ಅಲ್ಲ. ಅವೆಲ್ಲವೂ ರಿಪುಗಳು. ಕೆಲ ಕೆಲರುಂಟು. ಕಾಮ ನೂರಾರು ತರ, ಕ್ರೋಧ ನೂರಾರು ತರ, ಲೋಭ ನೂರಾರು ತರ, ಮದ ನೂರಾರು ತರ, ಮತ್ಸರ ನೂರಾರು ತರ, ಮೋಹ ನೂರಾರು ತರ, ಕೆಲ ಕೆಲರುಂಟು ರಿಪುಗಳು. ದಂಟಿಸುತ್ತ ಬಲು ಕಂಟಕದಿ ಕಾಡುವರು. ನಾವು ದಾಟ್ ದಾಟುವುದಕ್ಕೆ ಆಗದ ಹಾಗೆ ಮುಳ್ಳಿನಂತೆ ದಾರಿಯ ಮಧ್ಯದಲ್ಲಿ ನಿಂತು ಅಡ್ಡ ಕಟ್ಟುತ್ತಿದ್ದಾರೆ. ಕಾಯೈ, ನೀನೇ ಕಾ ಕಾಪಾಡಬೇಕಪ್ಪ. ಕಲುಷ ಸಂಹಾರ, ಎಲ್ಲ ಕಾಲುಷ್ಯವನ್ನ, ಪಾಪದ ರಾಶಿಯನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡಬಹುದಾದಂತಹ ತಾಕತ್ತು ಅದು ನಿನಗಿದೆ. ಬಂಟನಲ್ಲವೇ ನಾನು? ನಾನು ನಿನ್ನ ಬಂಟ ಅಲ್ವಾ? ನೀನು ದೀನರ ನೆಂಟ ಅಲ್ವಾ? ನನಗೂ ನಿನಗೂ ಸರಿ ಇದೆ. ನಾನು ಬಂಟ, ನೀನು ನೆಂಟ. ನಿಜವಾಗಿ ನಿನ್ನಲ್ಲಿ ನಿರ್ದಯತೆ ಅಂತ ಅನ್ನೋದು ಇರುವುದು ಸಾಧ್ಯ ಇದೆಯಾ? ನಿನ್ನೊಳಗೆ ಉಂಟೆ ನಿರ್ದಯ? ನೀನು ನಿಷ್ಕರುಣವಾಗಿ ಭಕ್ತನನ್ನ ಹೀಗೆ ನಡುದಾರಿಯಲ್ಲಿ ಕೈ ಬಿಟ್ಟು ಅವನು ಮುಳುಗುವುದನ್ನು ನೋಡುವ ನಿರ್ದಯತೆ ನಿನಗೆ ಖಂಡಿತ ಇದೆಯಾ? ಇಲ್ಲ. ನನ್ನ ಕಡೆ ನೋಡು. ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ ಅಂತ ಆಚಾರ್ಯರು ಪ್ರಾರ್ಥಿಸಿರುವಂತೆ ಶ್ರೀಸ್ತುತಿಯಲ್ಲಿ ಇಡೀ ಜಗತ್ತು ಯಾರ ವಶದಲ್ಲಿದೆಯೋ ಅಂಥವಳು ಕೂಡ ಭಗವಂತನ ಮೇಲುನೋಟಕ್ಕೆ ತನ್ನನ್ನ ಒಡ್ಡಿಕೊಂಡು ಹೇಳಿದಂತೆ ಕೇಳಿಕೊಂಡು ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ಅವನಿಗೆ ವಿರುದ್ಧವಾಗಿ ಆಲೋಚಿಸುವುದೂ ಇಲ್ಲದ ಹಾಗೆ ನಡೆದುಕೊಳ್ಳುವ ಒಂದು ವಿಶಿಷ್ಟವಾದ ಎಚ್ಚರಿಕೆಯ ಅಥವಾ ಎಚ್ಚರಿಸುವ ಶಕ್ತಿ ನಿನ್ನ ಕಣ್ಣಿಗಿದೆ, ಉದ್ಧರಿಸುವ ಶಕ್ತಿ ನಿನ್ನ ನೋಟಕ್ಕಿದೆ. ಅಂತಹ ನನ್ನ ಕಡೆಯೂ ಒಮ್ಮೆ ನೋಡು, ರಕ್ಷಿಸು ಅನವರತ. ಯಾವತ್ತೋ ಒಂದು ದಿವಸ ಅಲ್ಲ, ನಿರಂತರ ಈ ರಕ್ಷಣೆ ನಿನ್ನದು ನನಗೆ ಬೇಕಾಗತ್ತೆ. ಹೀಗೆ ಈ ಪದ್ಯದಲ್ಲಿ ಬಹಳ ಮುಖ್ಯವಾಗಿ ಒಂದು ಕಡೆಯಿಂದ ಆಕ್ರಮಣಗೈಯುತ್ತಾ ಇರುವಂತಹ ದುಷ್ಟರು, ಇನ್ನೊಂದು ಕಡೆ ನಾನು ನಿನ್ನ ಬಂಟ, ನೀನು ನನ್ನ ನೆಂಟ ಆಗಿಯೂ ಕೂಡ ನಾನು ಸೋಲ್ತಾ ಇದ್ದೇನೆ ಅಂತಂದ್ರೆ ಇದಕ್ಕೆ ನಿನಗೆ ಹೆಸರು ಕೆಡುತ್ತೆ. ಓ ದೇವರೇ, ನೀನು ಭಕ್ತ ಪಾಲಕ, ಸಜ್ಜನರ ರಕ್ಷಕ, ಹೀಗೆ ಬೇಕಾದಷ್ಟು ಬಿರುದುಗಳಿವೆ. ಕರೆದರೆ ಸರಸರನೆ ಓಡಿ ಬರುವೆನೆಂಬ ಬಿರುದು ಬೇಕಾದರೆ ಅಂತ ದಾಸರೆಲ್ಲ ಪ್ರಾರ್ಥಿಸುವಾಗಲೂ ನಿನ್ನ ಬಗ್ಗೆ ಎಲ್ಲರೂ ಮೆಚ್ಚುವಂತಹದ್ದೇನು ಅಂತಂದ್ರೆ ತಡ ಮಾಡುವುದಿಲ್ಲ, ತಾಳ್ಮೆ ಕೆಡುವುದಿಲ್ಲ, ಪ್ರತಿಯೊಂದು ತಪ್ಪನ್ನು ಕೂಡ ಅದರ ಹಿಂದಿನ ಕಾರಣವನ್ನ ಅರಿತೇ ನೀನು ಶಿಕ್ಷೆಯನ್ನು ನೀಡುತ್ತಿ. ಅವನ ಯೋಗ್ಯತಾನುಸಾರವಾದಂತಹ ಬದುಕನ್ನ ಅನುಭವಿಸ್ಲಿಕ್ಕೆ ಬೇಕಾದ ವಾತಾವರಣವನ್ನು ಕಲ್ಪಿಸಿಕೊಡ್ತಿ. ಅಂತಹ ವಾತಾವರಣ ನನಗೂ ಕಲ್ಪಿಸಿಕೊಡು. ಒಳಗೆ ಸೇರಿಕೊಂಡ ಈ ಮದಮುಖರು, ಮಾತ್ಸರ್ಯ ಮೊದಲಾದವುಗಳೆಲ್ಲ ಏನು ತೊಂದರೆ? ಒಳ್ಳೆಯ ಮಾತ್ಸರ್ಯವೂ ಇದೆ, ಕೆಟ್ಟ ಮಾತ್ಸರ್ಯವೂ ಇದೆ. ವಾದಿರಾಜರು ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರ ಅನ್ನುವುದು ಒಳ್ಳೆಯದೂ ಇದೆ, ಕೆಟ್ಟದೂ ಇದೆ ಅಂತ ತಮ್ಮ ರುಕ್ಮಿಣೀಶ ವಿಜಯದಲ್ಲಿ ಹೇಳ್ತಾರೆ. ನಮಗೆ ಕಾಮ ಬೇಕು, ಒಳ್ಳೆಯದನ್ನು ಪಡೀಬೇಕು ಅನ್ನುವ ಕಾಮ ಬೇಕು. ನಮಗೆ ಕ್ರೋಧ ಬೇಕು, ತಪ್ಪು ನಡೀತಾ ಇದೆ ಅದನ್ನು ತಡೀಬೇಕು ಅನ್ನುವ ಕೋಪ ಬೇಕು.
ಲೋಭ ಬೇಕು, ಸಜ್ಜನರ ಜೊತೆಗೆ ಬಹಳ ಹೊತ್ತು ಕಾಲ ಕಳೆಯಬೇಕು ಅನ್ನುವ ಲೋಭ ಬೇಕು. ಮೋಹ ಬೇಕು, ಭಗವಂತನನ್ನ ಭಗವಂತನ ಭಕ್ತರನ್ನು ಬಿಟ್ಟಿರ್ಲಿಕ್ಕಾಗಲ್ಲ ಅನ್ನುವ ಮೋಹ ಬೇಕು. ಮದ ಬೇಕು. ಯಾವ ರೀತಿಯ ಮದ? ಭಗವಂತನ ಜೊತೆಗೆ ಹಾಡಿ ಕುಣಿದಾಡಿ ಸಂತೋಷಪಟ್ಟು ನಾವು ಅಂತಹ ಭಗವಂತನ ಭಕ್ತರು ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳಬಹುದಾದ ಎಚ್ಚರಿಕೆಯನ್ನು ತಪ್ಪಿಸದೇ ಇರುವ, ಅಹಂಕಾರವನ್ನು ಒಡ್ಡದೇ ಇರುವ ಆನಂದ ಮದ ಬೇಕು. ಸಾತ್ವಿಕವಾದ ಮಾತ್ಸರ್ಯವೂ ಬೇಕು. ನಾವು ಇನ್ನಷ್ಟು ಗಳಿಸಬೇಕು, ಅವರು ಅಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ, ನಾವು ಅದಕ್ಕಿಂತ ಹೆಚ್ಚು ಓದಬೇಕು ಅಂತ ಯೋಚಿಸ್ಬೇಕಷ್ಟೇ ಹೊರತು ಅವರು ಓದದ ಹಾಗೆ ಮಾಡಿ ನಾವು ಅವರನ್ನ ಹಿಂದೆ ಕಟ್ಟಿದೆವು ಅಂತನ್ನುವಂತಹ ಕಾಲೆಳೆಯುವ ಬುದ್ಧಿಯ ಮಾತ್ಸರ್ಯ ಬೇಡ. ಈ ಪ್ರತಿಯೊಂದು ಕೂಡ ರಿಪುಗಳಾಗಿ ನಮ್ಮನ್ನ ಕಾಡ್ತಾ ಇರ್ತಾರೆ. ಶತ್ರುಗಳೇ ಹೊರಗಿನಿಂದ ಬಂದು ನಮ್ಮನ್ನ ಹೊಡೆದ್ರು ನಾವಷ್ಟು ಬೇಗ ನಮ್ಮ ಜೀವನದ ಕಥೆಯನ್ನು ಮುಗಿಸ್ಬೇಕಾಗಿಲ್ಲ. ಆದ್ರೆ ಇವರು ನಮ್ಮನ್ನು ಹೊಡೆದ್ರು ಅಂದ್ರೆ ಒಳಗೆ ಸೇರಿಕೊಂಡ ಶತ್ರುಗಳು ಬಹಳ ಬೇಗ ಹಿತಶತ್ರುಗಳಾಗಿ ನಮ್ಮ ಜೀವನದ ಬಂಡಿಯನ್ನೇ ಮುರಿದು ಬಿಡ್ತಾರೆ. ಕಲ್ಲು ಹೆಂಟೆ ಇತ್ಯಾದಿಗಳಿದ್ರೆ ಒಂದು ಸರ್ತಿ ಎಲ್ಲೋ ಬಂಡಿ ಅಲ್ಲಾಡಿ ಮತ್ತೆ ಸರಿದಾರಿಗೆ ಬರಬಹುದು. ಆದ್ರೆ ಕೀಲಿಯೇ ತಪ್ಪಿ ಹೋಯ್ತು ಅಂದ್ರೆ ಕ್ಷಣ ಮಾತ್ರದಲ್ಲಿ ಇಡೀ ಬಂಡಿ ಕಳಚಿ ಪೂರ್ತಿ ಬಿದ್ದು ಹೋಗುತ್ತೆ. ಅಂತಹ ಶತ್ರುಗಳು ಇವರೆಲ್ಲ. ನೀನೇ ಕಾಪಾಡಬೇಕು. ನಿನ್ನ ಬಂಟನಲ್ಲ, ನಾನು ನಿನ್ನ ಬಂಟನಲ್ವಾ? ಬಂಟ ಅಂದ್ರೆ ದಾಸ, ಬಂಟ ಅಂದ್ರೆ ನಿನ್ನ ಆಳು, ನೀನು ಹೇಳಿದಂತೆ ಕೇಳುವವನು, ನಿನ್ನ ಶ್ರುತಿ ಸ್ಮೃತಿಗಳ ಆಜ್ಞೆಗೆ ಅನುಸಾರವಾಗಿ ನಡೀಬೇಕು ಅಂತ ಪ್ರಯತ್ನ ಮಾಡಿ ಆ ದಾರಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹೆಜ್ಜೆಗಳನ್ನು ಇಡ್ತಾ ಇರುವವನು. ನೀನು ಅಂಥವರಿಗೆ ನೆಂಟನಾಗಿ ಅವರ ಬದುಕಿನ ಎಲ್ಲ ಹೆಜ್ಜೆಗಳನ್ನು ಗಮನಿಸಿ ಕೈ ಹಿಡಿದು ನಡೆಸುವವನು. ಹಾಗೆ ನನ್ನನ್ನು ಕೂಡ ನಿರ್ದಯನಾಗದೆ ಕರುಣಾರಸ ಪೂರ್ಣಾಭ್ಯಾಮ್ ಅಂತ ಪ್ರಾರ್ಥನೆ ಮಾಡುವಂತೆ ಕರುಣೆಯ ಧಾರೆಯಲ್ಲಿ ಮೀಯಿಸಿ ನನ್ನನ್ನು ಮೇಲಕ್ಕೆತ್ತು, ಮನಸ್ಸನ್ನು ಶುದ್ಧಗೊಳಿಸು, ಅಂತರಂಗವನ್ನ ಶಕ್ತಿಯುತವನ್ನಾಗಿ ಮಾಡು. ಅದರಿಂದಾಗಿ ನಿನ್ನ ದರ್ಶನಕ್ಕೆ ಬೇಕಾದಂತಹ ನಿಸ್ತ್ರೈಗುಣ್ಯೋ ಭವಾರ್ಜುನ ಅನ್ನುವ ನಿನ್ನ ಆದೇಶ ನನ್ನಲ್ಲಿ ಒಡಮೂಡುವಂತಾಗಲಿ ಅಂತ ಕನಕದಾಸರು ಬಹಳ ಪ್ರೀತಿಯಿಂದ ಈ ಪದ್ಯದಲ್ಲಿ ನಮ್ಮ ಪ್ರಾರ್ಥನೆಯನ್ನ ಅವರು ಪ್ರಾರ್ಥಿಸಿ ತೋರಿಸ್ತಾ ಇದ್ದಾರೆ. ನಮ್ಮ ಪ್ರಾರ್ಥನೆಯ ಈ ಭಾಗ ಭಗವಂತನಿಗೆ ಮುಟ್ಟಲಿ ಅಂತ ಪ್ರಾರ್ಥಿಸುತ್ತಾ ನಮಸ್ಕಾರ.